ಹಾಯ್, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my YouTube channel. ಇದು ನಾವಿರೋ ಏರಿಯಾ baridaradohs ಅಂತ. DOHS ಅಂತ ಅಂದರೆ ಡಿಫೆನ್ಸ್ ಆಫೀಸರ್ಸ್ ಹೌಸಿಂಗ್ ಸ್ಕೀಮ್ ಅಂತ. ನಾವು ಇಲ್ಲಿಂದ ಒಂದು 10 ಮಿನಿಟ್ಸ್ ಒಂದು ಅನನ್ಯ ಮಾರ್ಕೆಟ್ ಅಂತ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ನಾವು ಸೈಕಲ್ ರಿಕ್ಷಾದಲ್ಲಿ ಹೋಗ್ತಾ ಇದ್ದೀವಿ. ನಮ್ಮೂರ ಕಡೆ ಹಿಂಗೆ ಆಟೋ ರಿಕ್ಷಾ ಕಾಮನ್, ಹಾಗೆ ಇಲ್ಲಿ ಸೈಕಲ್ ರಿಕ್ಷಾ ತುಂಬ ಸಿಗುತ್ತೆ. ಆಟೋ ರಿಕ್ಷಾನೂ ಇದೆ, ಬಟ್ ಸೈಕಲ್ ರಿಕ್ಷಾಗಳು ಜಾಸ್ತಿ ನೋಡ್ಬೋದು. ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಆ್ಯಂಡ್ ಸೈಡಲ್ಲಿ ಒಂದು ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡಿ. ಸೊ ನಾನು ಮುಂದೆ ಮಾಡೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಯಿತಾ? ಹಾಂ, ಅದೇ ಹೇಳ್ತಾ ಇದ್ನಲ್ಲ ಸೈಕಲ್ ರಿಕ್ಷಾ. ಸೈಕಲ್ ರಿಕ್ಷಾ ಏನು ಇದು, ಇದರಲ್ಲಿ ಇಬ್ಬರು ಆರಾಮಾಗಿ ಕೂತ್ಕೋಬೋದು, ಚಿಕ್ಕ ಚಿಕ್ಕ ಮಕ್ಕಳನ್ನ ಕೂರಿಸ್ಕೊಂಡು, ಆಯಿತಾ? ಆ್ಯಂಡ್ 5-10 ಮಿನಿಟ್ಸ್ ಹಾಗೆಲ್ಲ ಹೋಗೋದಂದರೆ ಇದು ಹೋಗ್ತಾರೆ, ಜಾಸ್ತಿ ದೂರನೂ ಹೋಗ್ತಾರೆ, ಬಟ್ ಹೆಚ್ಚಾಗಿ 5, 10, 15 ಮಿನಿಟ್ಸ್ ಇದಕ್ಕೆಲ್ಲ ಇದು ಯೂಸ್ ಮಾಡ್ತಾರೆ. ಮತ್ತು ಉಳಿದಕ್ಕೆಲ್ಲ ಕ್ಯಾಬಲ್ಲಿ ಅವರು ಬೇರೆ ಇದಿದೆ, ಏನೋ ಆಟೋ ರಿಕ್ಷಾನೂ ಇದೆ ಹೋಗೋದಾದರೆ. ಆ್ಯಂಡ್ ಏನು ಚಾರ್ಜಸ್ ಕೂಡ ಕಡಿಮೆ ಇರುತ್ತೆ ಇದರಲ್ಲಿ. ಅನನ್ಯ ಮಾರ್ಕೆಟಿಗೆ ಹೋಗಿ ಅಲ್ಲಿಂದ ಇಲ್ಲಿ ಬಂದ್ವಿ. ಏನು ಇದು Jamuna Future Park ಅಂತ.
ಓಯ್ ಹೋಯ್ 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 ಶಿವಾನ್ಶ್, hi hi.
Bhaskar, in the same fabric we are going to develop a grey options that we are selling.
ಸಾಹಿತ್ಯ ಮತ್ತು ಶಿವಾಂಶ್ ಮಾತಾಡ್ಕೊಳ್ತಾ ಇದ್ರು, ಏನು ತಗೊಳ್ಳೋಣ ಏನು ತಗೊಳ್ಳೋಣ ಅಂತ. ಅವನೊಂದು ಜಾಕೆಟ್ ಹಿಡ್ಕೊಂಡಿದ್ದ, ಅವಳ ಹತ್ರನೂ ಹೇಳ್ತಾ ಇದ್ದ, ಇದು ನೋಡಿ ಚೆನ್ನಾಗಿದೆ, ಇದು ನೋಡು, ಪಾವ್ ಪೆಟ್ರೋಲ್ ಅದೊಂದು ಕಾರ್ಟೂನ್ ಶೋ ಏನು ಬರುತ್ತೆ ಅದು ನನ್ನ ಮಗಂಗೆ ಇಷ್ಟ ಆಗುತ್ತೆ. ಸೊ ಅದನ್ನು ಯಾವುದು ಪ್ರಿಂಟ್ ಈ ಜಾಕೆಟ್ ಮೇಲೆ ಅಥವಾ ಏನೋ ಟಾಯ್ಸ್ ಮೇಲೆ ಏನೋ ಯಾವುದ್ರ ಮೇಲಾದರೂ ಆ ಪಾವ್ ಪೆಟ್ರೋಲ್ ಪ್ರಿಂಟ್ ಇದ್ದರೆ ಅದು ಇಷ್ಟ ಆಗುತ್ತೆ ಅವನಿಗೆ. ಮೊದಲು ಏನು ಪೆಪ್ಪಾ ಪಿಗ್ ಅಂತ ಒಂದು ಶೋ ನೋಡ್ತಾ ಇದ್ದ. ಯಾವುದಾದ್ರೂ ಹೊಸದು ಶೋ ನೋಡೋದು ಮತ್ತು ಅದನ್ನು ಇಂಪ್ಲಿಮೆಂಟ್ ಮಾಡೋದು, ಅಂದರೆ ಹೋದಾಗೆಲ್ಲ ಅದನ್ನೇ ಕೇಳೋದು, ಆ ಪ್ರಿಂಟ್ದೇ ಕೇಳೋದು, ಹಾಗೆ ಮಾಡ್ತಾನೆ. ನಾವು ಅಲ್ಲಿಂದ ಜಾಕೆಟ್ ತೊಗೊಂಡ್ವಿ ಅವನಿಗೆ. ಅಲ್ಲಿಂದ ಟಾಯ್ ಸ್ಟೋರ್ ಹತ್ರ ಬರ್ತಾಯಿದ್ವಿ. ಟಾಯ್ಸ್ ಏನು ಜಾಸ್ತಿ ತಂದಿರಲಿಲ್ಲ ಊರಿಂದ, ಹಾಗಾಗಿ ಇಲ್ಲಿ ಬಂದ್ವಿ. ಈ ನನ್ನ ಮಗಳು ರಾಹಿತ್ ಏನು ಮಾಡ್ತಾ ಇದ್ದಾಳೆ, ಎಲ್ಲ ಟಾಯ್ಸು ನೋಡಿ ಬೇಕು ಬೇಕು ಅಂತ ಅಲ್ಲಿ ಮುಟ್ಟಿ ಮುಟ್ಟಿ ನೋಡೋದು, ಅಮ್ಮ ಅಮ್ಮ ಇದು ಕೊಡಿಸು ಕೊಡಿಸು ಅಂತ ಇದು ಹೇಳ್ತಾ ಇದ್ಲು. ನಾನು ಬಾಬಾ ಮತ್ತೆ ಮುಂದೋಗೋಣ ಮುಂದೋಗೋಣ ಅಂದೆ. ಅವಳಿಲ್ಲ, ಅದನ್ನು ನೋಡೋದು ಮತ್ತು ಅದರೊಳಗಡೆ ಎಲ್ಲ ಯಾವುದೋ ಒಂದು ಟಾಯ್ ಓಪನ್ ಆಗಿತ್ತು, ಅದನ್ನು ತೆಗಿತಾ ಇದ್ಲು. ನಾನು ಬೈದೆ ಅಂತ ಹೆಂಗೆ ಫೇಸ್ ಮಾಡ್ತಾ ಇದ್ದಾಳೆ ನೀವೇ ನೋಡಿ, ಫೇಸ್ ಎಕ್ಸ್ಪ್ರೆಷನ್ ಕೊಡ್ತಾಳೆ.
ಎಂತ ಮಾಡ್ತಿದ್ದೆ ನೀನು? ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬೇಗ ಬಾ. ಬಾಯ್.
ಟ್ರೈನ್ ಬರ್ತಾಯಿತ್ತು, ಆ ಟ್ರೈನಲ್ಲಿ ಕೂರ್ಸೋಣ ಅಂತ ಅಂದ್ಕೊಂಡ್ವಿ ಇಬ್ಬರನ್ನು. ಬಟ್ ಇಬ್ಬರೇ ಅಂತೂ ಕೂರಲ್ಲ. ಸೊ ನಾನು ಮತ್ತು ರಾಜ್ ಕೂಡ ಅವ್ರ ಜೊತೆ ಕೂತ್ಕೊಂಡ್ವಿ. ಈ ಟ್ರೈನಲ್ಲಿ ಕೂತ್ಕೊಂಡು ಒಂದು ಫ್ಲೋರ್ ಫುಲ್ ನೋಡ್ಬೋದೇನೋ ಅಷ್ಟೇ ಎಂತ, ಯಾಕಂದರೆ ಇದು ತುಂಬ ದೊಡ್ಡ ಮಾಲ್ ಇದು. ಇಲ್ಲಿ ತುಂಬ ಎಲ್ಲ ಇದೆ. ಅಂದರೆ ಇದು 2013ರಲ್ಲೇ ಆಗಿದಂತೆ. 41 ಲಕ್ಷ ಸ್ಕ್ವೇರ್ ಫೀಟ್ ಇದೆ ಇದು. ಆ್ಯಂಡ್ ಏನು ಸೌತ್ ಏಷ್ಯಾದಲ್ಲೇ largest lifestyle shopping and entertainment complex ಅಂತ ಹೇಳ್ಬೋದು ಇದು ಬಾಂಗ್ಲಾದೇಶಲ್ಲಿರೋದು. ಇದು ಮತ್ತು 24th biggest mall ಅಂತೆ ವರ್ಲ್ಡಲ್ಲಿ ಅಲ್ವಾ. ನೋಡಿ, ತುಂಬ ಎಲ್ಲ ಇದೆ, ನೋಡಿ ಮುಗಿಯಲ್ಲ ಅಷ್ಟು ಇದೆ ಇದರಲ್ಲಿ. ಆ್ಯಂಡ್ ಏನೋ ಈ ಇದರಲ್ಲಿ ಎಲ್ಲ ಇದೆ, ಅಂದರೆ park, shopping, resort, entertainment, medical amenities ಇದೆ, ಬ್ರ್ಯಾಂಡ್ಸ್, ತುಂಬ ಬ್ರ್ಯಾಂಡ್ಸ್ಗಳು ಇವೆ, ಏನು ಗೇಮ್ ಝೋನು ಎಲ್ಲ ತುಂಬ ಇದೆ ನೋಡೋದು.
ಎಂತ ಶಿವು?
ಒಂದು ಟ್ರಾವೆಲ್ ವೀಡಿಯೋ ಏನು ಹಾಕಿದ್ದೆ, ಅದರಲ್ಲಿ ನಾನು ಇಂಡಿಗೋ ಫ್ಲೈಟಲ್ಲಿ 2 ಇನ್ಫ್ಯಾಂಟ್ಸ್ಗಿಂತ ಜಾಸ್ತಿ ಅಲೋ ಮಾಡಲ್ಲ ಅಂದಿದ್ದೆ. ಅದು ನಾನು ಮಿಸ್ಟೇಕ್ ಮಾಡಿಕೊಂಡೆ, ಸಾರಿ, ಕ್ಷಮಿಸಿ. ಆ್ಯಕ್ಚುಲಿ ಅದು ಇಂಡಿಗೋ ಸಲಿ ಮ್ಯಾಕ್ಸ್ ಅಂತ ಹೇಳಿದ್ರೆ ಇಂಡಿಗೋ ಫ್ಲೈಟಲ್ಲಿ 12 ಇನ್ಫ್ಯಾಂಟ್ಸನ್ನು ಅಲೋ ಮಾಡ್ತಾರೆ ಏರ್ ಬಸ್ A320 ಫ್ಲೈಟಲ್ಲಿ. ಆ್ಯಂಡ್ 6 ಇನ್ಫ್ಯಾಂಟ್ಸನ್ನು ಅಲೋ ಮಾಡ್ತಾರೆ ATR ಫ್ಲೈಟಲ್ಲಿ. ಹೇಳ್ತಾ ಇರೋದು ಇಂಡಿಗೋ ಫ್ಲೈಟ್ ಬಗ್ಗೆ. ಬೇರೆ ಬೇರೆ ಫ್ಲೈಟ್ದು ಬೇರೆ ಬೇರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಇದು ಸೇಮ್ ಏನು ಹೇಗಂತ ಅಂದರೆ, ಊರಲ್ಲೆಲ್ಲ ಹಬ್ಬ ಆಗುತ್ತಲ್ವ, ಹಬ್ಬ ಆದಾಗ ಏನು ತೊಟ್ಲು ಮತ್ತು ಬ್ರೇಕ್ ಡ್ಯಾನ್ಸು ಮತ್ತು ಈ ಥರ ಟ್ರೈನ್ಗಳು ಇರುತ್ತೆ, ಹಾಗೆ ಫೀಲ್ ಆಗುತ್ತಿದು. ಬಟ್ ಅದು ಅಲ್ಲ ಅಷ್ಟಕ್ಕಷ್ಟಕ್ಕೆ, ಆದರೆ ಅಲ್ಲಿಂದ ಅಲ್ಲಿಗೆ ಹೋಗುತ್ತಲ್ವ, ಇದು ಸುತ್ತ ಹಾಕ್ಕೊಂಡು ಬರುತ್ತೆ, ಅದೇ ಹಾಗೆ ಅನಿಸ್ತು ನನಗೆ.
ಓಕೆ,
ಇದು ಇದು
ಪರ್ಫೆಕ್ಟ್. ಮತ್ತೆ ನಿಂಗೆ ಯಾವ್ದು ಇಷ್ಟ ಆಯಿತು ಎರಡರಲ್ಲಿ ನೋಡಿ. ನಂಗಿದೆ ಓಕೆ, ಈ ಚೇರ್ ಚೆನ್ನಾಗಿ.
ಶಿವಂಶ್ ಯಾವ್ದು ಓಕೆ, ಅದಾ ಇದಾ?
2000 ಅಂತ ಇದಕ್ಕೆ.
ಮಕ್ಳಿಗೆ ಶೂಸ್ ತೊಗೊಳೋದಿತ್ತು, ಸೊ ಇಲ್ಲಿ ಬಂದ್ವಿ. ಇಲ್ಲಿ ಬಂದು ಒಳಗಡೆ ನೋಡಿದರೆ ಪ್ಲೇ ಝೋನ್ ಕೂಡ ಇದೆ ಮಕ್ಕಳಿಗೆ. ದೊಡ್ಡವ್ರದ್ದು ಇದೆ ಶೂಸು, ಚಿಕ್ಕ ಮಕ್ಳದ್ದು ಇದೆ. ನಾವು ಇವರಿಗೆ ಶಾಪಿಂಗಿಗೆ ಬಂದಿದ್ದು. ನಮಗೆ ಏನಾದರೂ ತೊಗೊಳೋದಿದ್ದರೆ ಆ ಮಕ್ಕಳನ್ನ ಇದರೊಳಗಡೆ ಬಿಟ್ಟು ನಾವು ಆರಾಮಾಗಿ ಶಾಪಿಂಗ್ ಮಾಡ್ಬೋದು. ಚೆನ್ನಾಗಿದೆ ಇದು.
ಗುಡ್. ಹಾಂ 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 ಹಾಂ. ಇಲ್ಲಿ ರಾಹಿತ್ಯ, ರಾಹಿತ್ಯ.
ಓಯ್ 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 ಓಯ್, ನ ನ ನ ನ ನ ನ ನ ನ ನ ನ. ಏನಂತೆ ಅವನಿಗೆ? ಏನು ಬೇಕಂತೆ? ಏನಂತೆ? ಏನಂತೆ? ಬಾಲ್ ಬೇಕಂತ, ಬಾಲ್ ಬೇಕಂತ. ಹೋಗುವ ಮನೆಗೆ, ಹೋಗುವ, ಹೋಗುವ. Let's go.
ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಂಡ್ ತನಕ ನೋಡಿ ನನಗೆ ಸಪೋರ್ಟ್ ಮಾಡೋದಕ್ಕೆ ತುಂಬ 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 thanks. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದೆ ಒಂದು ಹೊಸ ವಿಡಿಯೋ ಜೊತೆ ಸಿಗೋಣ. Okay, love you guys, take care, bye.